baksar kadana ಸಾವಿರದ ಏಳುನೂರ ಅರವತ್ನಾಲ್ಕು. ಪ್ಲಾಸಿ ಕದನ ಬ್ರಿಟಿಷರನ್ನು ಬಂಗಾಳದ ರಾಜಕೀಯದಲ್ಲಿ ಪ್ರಬಲ ಶಕ್ತಿಯನ್ನಾಗಿ ಮಾಡಿದ್ರೆ, baksar kadana ಬ್ರಿಟಿಷರನ್ನು ಉತ್ತರ ಭಾರತದ ಶಕ್ತಿಯನ್ನಾಗಿ ಮಾಡುತ್ತೆ. ಬಕ್ಸರ್ ಕದನ ನಡೆಯಲು ಮೀರ್ ಜಾಫರ್ ಬಂಗಾಳದ ನವಾಬನಾದ ಸಿರಾಜ್ ಉದ್ ದೌಲನನ್ನು ಪ್ಲಾಸಿ ಕದನದಲ್ಲಿ ವಂಚಿಸಿ ಬಂಗಾಳದ ನವಾಬನಾಗ್ತಾನೆ. ಮೀರ್ ಜಾಫರ್ ಹೆಸರಿಗೆ ಮಾತ್ರ ನವಾಬನಾಗಿರ್ತಾನೆ. ಅಧಿಕಾರ ಎಲ್ಲ ಸಂಪೂರ್ಣವಾಗಿ ಬ್ರಿಟಿಷರ ಕೈಯಲ್ಲಿರುತ್ತೆ. ಮೀರ್ ಜಾಫರ್ ಪ್ಲಾಸಿ ಕದನ ನಂತರ ಬ್ರಿಟಿಷರಿಗೆ ದೊಡ್ಡ ಮೊತ್ತದ ಬಹುಮಾನವನ್ನು, ಕಾಣಿಕೆಯನ್ನು ನೀಡ್ತಾನೆ. ಯುದ್ಧದ ನಷ್ಟವನ್ನು ಆತ ಭರಿಸ್ತಾನೆ. ಇದರಿಂದಾಗಿ ಆತನಿಗೆ ಆರ್ಥಿಕ ಕಷ್ಟಗಳನ್ನು ಆತ ಅನುಭವಿಸ್ತಾನೆ. ಮತ್ತೊಂದು ಕಡೆ ರಾಬರ್ಟ್ ಕ್ಲೈವ್ನ ಅವಧಿ ಮುಗಿದಿದ್ದರಿಂದ ಆತ ತನ್ನ ಸ್ವದೇಶಕ್ಕೆ ತಲುಪುತ್ತಾನೆ. ರಾಬರ್ಟ್ ಕ್ಲೈವ್ನ ಸ್ಥಾನದಲ್ಲಿ ವ್ಯಾನ್ಸಿಟಾರ್ಟ್ ಎಂಬ ಗವರ್ನರ್ ಬರುತ್ತಾನೆ. ಇವನಿಗೆ ನವಾಬನ ಬಗ್ಗೆ ಗೌರವ ಆಗಲಿ ಅಥವಾ ಅನುಕಂಪ ಆಗಲಿ ಆತನಿಗೆ ಇರಲಿಲ್ಲ. ಅವನನ್ನು ಆತ ಯಾವಾಗಲೂ ಸಂಶಯದಿಂದಲೇ ನೋಡುತ್ತಾ ಇರುತ್ತಾನೆ. ಇದೇ ಸಮಯದಲ್ಲಿ ನವಾಬನು ಕಂಪನಿಗೆ ಕೊಡಬೇಕಾದ ಪೂರ್ತಿ ಹಣವನ್ನು ಕೊಟ್ಟಿರಲಿಲ್ಲ. ಬಾಕಿ ಹಣವನ್ನು ತೀರಿಸಬೇಕೆಂದು ನವಾಬನ ಮೇಲೆ ಬ್ರಿಟಿಷರು ಒತ್ತಡವನ್ನು ಹೇರುತ್ತಾರೆ. ಖಜಾನೆ ಖಾಲಿಯಾದ ಕಾರಣ ಹಣ ತೀರಿಸಲು ಆತನಿಗೆ ಸಾಧ್ಯವಾಗಲಿಲ್ಲ. ಆಗ ಈ ದುರಾಡಳಿತವನ್ನು ಮಾಡಿದ. ಇದೇ ಕಾರಣವನ್ನು ಇಟ್ಟುಕೊಂಡು ವ್ಯಾನ್ಸಿಟಾರ್ಟ್ನು ಮೀರ್ ಜಾಫರ್ನನ್ನು ಕೆಳಗೆ ಇಳಿಸಿ ನವಾಬನ ಅಳಿಯನಾದ ಮೀರ್ ಕಾಸಿಂನನ್ನು ಸಾವಿರದ ಏಳುನೂರ ಅರವತ್ತರಲ್ಲಿ ಬಂಗಾಳದ ನವಾಬನೆಂದು ಆತ ನೇಮಿಸ್ತಾನೆ. ನವಾಬನಿಗೆ ವಿಶ್ರಾಂತಿ ವೇತನವನ್ನು ಸಹ ನೀಡಲಾಯಿತು. ಮೀರ್ ಕಾಸಿಂ ಬಂಗಾಳದ ನವಾಬನಾದ ನಂತರ ದಕ್ಷ ಮತ್ತು ಸ್ವಾಭಿಮಾನ, ಚಾಣಾಕ್ಷತೆ ಹಾಗೂ ಸುಧಾರಣೆಗಳನ್ನು ಮಾಡಿ ಕಂಪನಿಗೆ ಕೊಡಬೇಕಾದ ಬಾಕಿ ಹಣವನ್ನು ತೀರಿಸಿದ. ಮತ್ತು ಸಾಲಮುಕ್ತನಾದ. ಸುಂಕರಹಿತ ವ್ಯಾಪಾರ ಮತ್ತು ದಸ್ತಾಂಕಗಳ ದುರುಪಯೋಗಕ್ಕೆ ಕಡಿವಾಣ ಹಾಕಿದ. ಬಕ್ಸರ್ ಕದನದ ಗತಿ. ಹೊಸ ತೆರಿಗೆ ನೀತಿಯಿಂದ ಕೋಪಗೊಂಡ ಬ್ರಿಟಿಷರು ಎಲಿಸನ್ ನೇತೃತ್ವದಲ್ಲಿ ಪಾಟ್ನಾದ ಮೇಲೆ ದಾಳಿ ಮಾಡಿ ವಶಪಡಿಸಿಕೊಂಡರು. ನವಾಬ ಮೀರ್ ಕಾಸಿಂನು ಎಲಿಸ್ನನ್ನು ಸೋಲಿಸಿ ಪುನಃ ಪಾಟ್ನಾವನ್ನು ವಶಪಡಿಸಿಕೊಂಡ. ನೂರ ನಲವತ್ತೆಂಟು ಇಂಗ್ಲಿಷ್ ಸೈನಿಕರನ್ನು ಬಂಧಿಸಿದನು. ಇದರಿಂದ ಕೋಲ್ಕತ್ತಾದ ಕೌನ್ಸಿಲ್ ಮೀರ್ ಜಾಫರ್ನನ್ನು ಬಂಗಾಳದ ನವಾಬನೆಂದು ಘೋಷಿಸಿದನು. ಇದರಿಂದ ಕುಪಿತನಾದ ನವಾಬ ಬಂಧಿತ ನೂರ ನಲವತ್ತೆಂಟು ಆಂಗ್ಲ ಸೈನಿಕರನ್ನು ಸಾವಿರದ ಏಳುನೂರ ಅರವತ್ತೊಂಬತ್ತರಲ್ಲಿ ಕೊಲೆ ಮಾಡಿಸಿದನು. ಇದರಿಂದ ಬ್ರಿಟಿಷರು ದಾಳಿ ಮಾಡಿ ನವಾಬನನ್ನು ಹಿರಿಯ ಕಾಟ್ವಾ, ಉದಯನಾಲ ಮತ್ತು ಮುಂಗೀರ್ನನ್ನು ಕದನದಲ್ಲಿ ಸೋಲಿಸಿದರು. ಇದರಿಂದ ಹೆದರಿದ ನವಾಬ ಕಡೆ ಮೀರ್ ಜಾಫರ್ನು ಬಂಗಾಳದ ನವಾಬನೆಂದು ಸಿಂಹಾಸನವನ್ನು ಏರಿದನು. ಮೀರ್ ಕಾಸಿಂನು.
ಜೌದ್ನ ನವಾಬನಾದ ಸುಜ್ ಉದ್ ದೌಲಾ ಮತ್ತು ಮೊಘಲ್ ಚಕ್ರವರ್ತಿಯಾದ ಎರಡನೇ ಶಾ ಆಲಂಗೆ ಒಂದು ಒಪ್ಪಂದವನ್ನು ಮಾಡಿಕೊಂಡು ಮೈತ್ರಿ ರಚಿಸಿ ಪಾಟ್ನಾದ ಮೇಲೆ ದಾಳಿಯನ್ನು ಮಾಡಿದರು. ಸಾವಿರದ ಏಳುನೂರ ಅರವತ್ನಾಲ್ಕು ಅಕ್ಟೋಬರ್ ಇಪ್ಪತ್ತೆರಡರಂದು ಗಂಗಾ ನದಿಯ ತೀರದಲ್ಲಿ ಬಕ್ಸರ್ ಎಂಬಲ್ಲಿ ಕದನ ನಡೆಯಿತು. ಒಕ್ಕೂಟದಲ್ಲಿ ಐವತ್ತು ಸಾವಿರ ಸೈನಿಕರು ಇರುತ್ತಾರೆ. ಇದರ ನಾಯಕತ್ವವನ್ನು ಮೀರ್ ಕಾಸಿಂ, ಶುಜ್ ಉದ್ ದೌಲಾ, ಎರಡನೇ ಶಾ ಆಲಂರು ವಹಿಸಿಕೊಂಡಿದ್ದರು. ಆಂಗ್ಲರ ಸೈನ್ಯದಲ್ಲಿ ಏಳು ಸಾವಿರದ ಎಪ್ಪತ್ತು ಸೈನಿಕರು ಮತ್ತು ಇಪ್ಪತ್ತು ಬಂದೂಕುಧಾರಿಗಳು ಇದ್ದರು. ಇದರ ನಾಯಕತ್ವವನ್ನು ಬಂಗಾಳದ ಗವರ್ನರಾದ Vansittart, Major Sir Hector Munro ಮತ್ತು ಕರ್ನಲ್ ಕಾರ್ನಾಕ್ ವಹಿಸಿಕೊಂಡರು. ಈ ಭೀಕರ ಘಟನೆಯು ಒಂದೇ ದಿನದಲ್ಲಿ ಮುಕ್ತಾಯವಾಯಿತು. ಇಂಗ್ಲಿಷರ ಸೈನ್ಯದಲ್ಲಿ ಎಂಟುನೂರ ನಲವತ್ತೇಳು ಒಕ್ಕೂಟದಲ್ಲಿ ಎರಡು ಸಾವಿರ ಸೈನಿಕರು ಮರಣ ಹೊಂದಿದರು. ಅಂತಿಮವಾಗಿ ಇಂಗ್ಲಿಷರು ಗೆಲುವನ್ನು ಸಾಧಿಸಿದರು. ಸೋತಂತಹ ಶಾ ಉದ್ ದೌಲಾ ರೋಹಿಲ್ಖಂಡಕ್ಕೆ ಪಲಾಯನವನ್ನು ಮಾಡಿದನು. ಎರಡನೇ ಶಾ ಆಲಂನು ಇಂಗ್ಲಿಷರಿಗೆ ಶರಣಾದನು. ಸೋತು ರಣರಂಗದಿಂದ ತಪ್ಪಿಸಿಕೊಂಡು ಮೀರ್ ಕಾಸಿಂನು ದೆಹಲಿಯಲ್ಲಿ ಆಶ್ರಯ ಪಡೆದು ತನ್ನ ತನ್ನ ಕೊನೆ ದಿನಗಳನ್ನು ಕಳೆದು ಸಾವಿರದ ಏಳುನೂರ ಎಪ್ಪತ್ತೇಳರಲ್ಲಿ ಮರಣ ಹೊಂದಿದನು. ಬಕ್ಸರ್ ಕದನದ ಪರಿಣಾಮ. ಬಕ್ಸರ್ ಕದನದ ನಂತರ ದ್ವಿತೀಯ ಬಾರಿ ಬಂಗಾಳದ ಗವರ್ನರ್ ಆಗಿ ರಾಬರ್ಟ್ ಕ್ಲೈವ್ ಜೌದ್ ನವಾಬ ಶುಜ್ ಉದ್ ದೌಲಾ ಮತ್ತು ಮೊಘಲ್ ಚಕ್ರವರ್ತಿ ಆಲಂನೊಡನೆ ಅಲಹಾಬಾದ್ ಒಪ್ಪಂದವನ್ನು ಸಾವಿರದ ಏಳುನೂರ ಅರವತ್ತೈದರಲ್ಲಿ ಮಾಡಿಕೊಂಡನು. ಒಪ್ಪಂದದ ಪ್ರಕಾರ ಮೀರ್ ಜಾಫರ್ನನ್ನು ಬಂಗಾಳದ ನವಾಬನೆಂದು ಒಪ್ಪಿಕೊಂಡು ಆತ ತನ್ನ ಆಸ್ಥಾನದಲ್ಲಿ ಆಂಗ್ಲ ಸೈನ್ಯವನ್ನು ಮತ್ತು ರೆಸಿಡೆನ್ಸಿಯನ್ನು ಇಟ್ಟುಕೊಳ್ಳಲು ಒಪ್ಪಿಕೊಂಡನು. ಮೊಘಲ್ ಸಾಮ್ರಾಟನಿಗೆ ಆಂಗ್ಲರು ಕಾರಾ, ಅಲಹಾಬಾದ್, ಮಾಣಿಕ್ಪುರ ಜಿಲ್ಲೆಗಳನ್ನು ಬಿಟ್ಟುಕೊಡುವುದು. ಮೊಘಲ್ ಚಕ್ರವರ್ತಿಯು ಆಂಗ್ಲರಿಗೆ ಬಂಗಾಲ, ಬಿಹಾರ ಆಂಗ್ಲರು ಚಕ್ರವರ್ತಿಗೆ ವಾರ್ಷಿಕ ಇಪ್ಪತ್ತಾರು ಲಕ್ಷ ರೂಪಾಯಿಗಳನ್ನು ವಿಶ್ರಾಂತಿ ವೇತನವನ್ನು ನೀಡುವುದು.
ಮತ್ತು ಒರಿಸ್ಸಾಗಳ ದಿವಾನಿ ಹಕ್ಕುಗಳನ್ನು ಬಿಟ್ಟುಕೊಡುವುದು.
ನವಾಬನು ಯುದ್ಧ ಪರಿಹಾರವಾಗಿ ಐವತ್ತು ಲಕ್ಷ ರೂಪಾಯಿಗಳನ್ನು ಕಂಪನಿಗೆ ಕೊಡುವುದು. ಆರ್ಕಾಟಿನ ನವಾಬ ಸ್ವತಂತ್ರನಾದನು. ಅವನ ಮೇಲೆ ಹೈದರಾಬಾದಿನ ನಿಜಾಮನಿಗೆ ಯಾವುದೇ ಅಧಿಕಾರವಿಲ್ಲವೆಂದು ಒಪ್ಪಂದವಾಯಿತು. ಈ ಕದನವು ಆಂಗ್ಲರಿಗೆ ಬಂಗಾಳದಲ್ಲಿ ಸಾರ್ವಭೌಮತ್ವವನ್ನು ಸ್ಥಾಪಿಸಲು ಸಹಾಯವನ್ನು ಮಾಡಿತು. ಇದಿಷ್ಟು ಬಕ್ಸರ್ ಕದನ ಪರಿಣಾಮಗಳಾಗಿದ್ದವು. I hope ನಿಮ್ಮೆಲ್ಲರಿಗೂ ಸಹ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆದರೆ ಪುಟ್ಟ ಲೈಕ್ ಮತ್ತು ಶೇರ್, ಹಾಗೆ ನನ್ನ ಚಾನಲ್ಗೆ ಯಾರಾದರೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಒಂದು ಹೊಸ ವಿಡಿಯೋ ಜೊತೆ ಬರ್ತೀನಿ. ಅಲ್ಲಿವರೆಗೂ ನಮಸ್ಕಾರ.